ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾಳೆ ನಾವು ವಿಶೇಷವಾಗಿ ರಾಮನ ಜನ್ಮೋತ್ಸವ ಅಥವಾ ರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಬಾರಿ ಬಹಳ ವಿಶೇಷ ನಮಗೆ ರಾಮನವಮಿ. ಯಾಕಂದರೆ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಕೂಡ ಈ ಬಾರಿ ಆಗಿದೆ. ಹಾಗಾಗಿ ಈ ಒಂದು ವರ್ಷ ವಿಶೇಷವಾಗಿ ನಾವು ರಾಮನವಮಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಾಳೆ ರಾಮನವಮಿಯ ಪೂಜೆಗೆ ವಿಶೇಷವಾಗಿ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1:40ರವರೆಗೆ ಕೂಡ ಈ ಒಂದು ಸಮಯ ಅನ್ನುವಂಥದ್ದು ಬಹಳಷ್ಟು ಶ್ರೇಷ್ಠತೆ ಅಂತ ಹೇಳುವಂಥದ್ದು ರಾಮನ ಒಂದು ಪೂಜೆಗೆ. ಹಾಗಾಗಿ ನಾಳೆ ಶ್ರೀರಾಮದೇವರ ವಿಶೇಷ ಪೂಜೆಯನ್ನು ಸರಳವಾಗಿ ಹೇಗೆ ನೀವು ಮನೆಯಲ್ಲಿ ಮಾಡ್ಕೊಳ್ಬಹುದು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ ಸಂಕಲ್ಪದ ಜೊತೆಗೆ ಅಂತ ಹೇಳಬಹುದು. ನಾವು ಶ್ರೀರಾಮದೇವರ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಕಳೆಯುತ್ತೆ ಅಂತ ಹೇಳ್ತೀವಿ ಸ್ನೇಹಿತರೆ. ಇನ್ನೊಂದು ವಿಶೇಷತೆ ಏನು ಅಂದರೆ, ಈ ಶ್ರೀರಾಮನವಮಿಯಂದು ಜಗನ್ಮಾತೆಯಾಗಿರುವಂತಹ ದುರ್ಗೆಯ 9ನೇ ಶಕ್ತಿಯಾದಂಥ ಸಿದ್ಧಿದಾತ್ರಿಯನ್ನು ಕೂಡ ಪೂಜೆ ಮಾಡ್ತಾರೆ. ಅಂದರೆ ವಸಂತ ನವರಾತ್ರಿ ಕೂಡ ನಾವು ಆಚರಣೆಯನ್ನು ಮಾಡ್ತಾ ಇರೋದ್ರಿಂದ ಬಹಳ ವೈಶಿಷ್ಟ್ಯ ಅನ್ನುವಂಥದ್ದು. ಇನ್ನು ಈ ಒಂದು ರಾಮನವಮಿಗೆ 9ನೇ ದಿನದಿಂದ, ಅಂದರೆ 9 ದಿನದಿಂದ ನಾವು ಈ ಒಂದು ರಾಮನವಮಿಗೆ ವಿಶೇಷವಾಗಿ ನಾವು ಸುಪ್ರಭಾತ ಸೇವೆಯನ್ನು ಕೂಡ ಮಾಡುವಂಥದ್ದು ಅಂತ ಹೇಳಿ. ಸೊ ಇದು ನವರಾತ್ರಿ ಕೂಡ ಆಗಿರೋದ್ರಿಂದ ಬಹಳ ವೈಶಿಷ್ಟ್ಯ. ಶ್ರೀರಾಮದೇವರು ಚೈತ್ರ ಮಾಸದ ಶುಕ್ಲ ಪಕ್ಷದ 9ನೇ ದಿನ ಅವತರಿಸಿದ್ರು ಅಂತ ಹೇಳಿ ನಮ್ಮ ಪುರಾಣ ಗ್ರಂಥಗಳಲ್ಲಿ ಕೂಡ ಉಲ್ಲೇಖ ಇರುವಂಥದ್ದು. ಅಂಥ ಮರ್ಯಾದಾ ಪುರುಷೋತ್ತಮನ ಜನ್ಮೋತ್ಸವವನ್ನು ನಾಳೆ ಸರಳವಾಗಿ ಹೇಗೆ ಆಚರಣೆ ಮಾಡೋದು ಅಂತ ನೋಡೋಣ. ನಾಳೆ ವಿಶೇಷವಾಗಿ ಬೆಳಗ್ಗೆ ಎದ್ದು ನಿಮಗೆ ಸಾಧ್ಯವಾದರೆ, ರಜಾ ಇದೆ ನಾವು ಮಾಡ್ತೀವಿ ಅನ್ನೋದಾದರೆ, ನೀಟಾಗಿ ನಾವು ಹೇಗೆ ಹಬ್ಬವನ್ನು ಆಚರಣೆ ಮಾಡ್ತೀವಲ್ಲ, ತಳಿರು ತೋರಣಗಳನ್ನೆಲ್ಲ ಕಟ್ಟಿ ವಿಶೇಷವಾಗಿ ಆಚರಣೆಯನ್ನು ಮಾಡುವಂಥದ್ದು. ಇನ್ನು ಶ್ರೀರಾಮನವಮಿ ಅಂತ ಹೇಳಿದರೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾವು ಶ್ರೀರಾಮದೇವರನ್ನು ಬಾಲಕನ ಒಂದು ರೀತಿಯಲ್ಲಿ ನಾವು ನಾಳೆ ಪೂಜೆಯನ್ನು ಮಾಡುವಂಥದ್ದು. ಯಾಕಂದರೆ ನವಮಿ ಅಂತ ಅಂದರೆ ಜನ್ಮೋತ್ಸವ ಅಂತ ಹೇಳಿದ್ರೆ ಆತನ ಜನನವಾದಂಥ ದಿನ ಅಂತ ಹೇಳಿ. ಹಾಗಾಗಿ ಶ್ರೀರಾಮದೇವರನ್ನ ವಿಶೇಷವಾಗಿ ನಾಳೆ ತೊಟ್ಟಿಲಿನಲ್ಲಿ ರಾಮದೇವರನ್ನು ಮಲಗಿಸಿ ಅಲಂಕಾರವನ್ನು ಮಾಡಿ ವಿಜೃಂಭಣೆಯಿಂದ ಪೂಜೆ ಮಾಡುವಂಥದ್ದು ಕೂಡ ಸೇವೆಗಳು ನಡೆಯುತ್ತೆ. ನಿಮ್ಮನೇಲಿ ಆ ರೀತಿ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ರಾಮನ ಒಂದು ಫೋಟೋ ಇದ್ದರೂ ಕೂಡ ಸಾಕು. ಆ ಶ್ರೀರಾಮದೇವರ ಫೋಟೋ ಅಥವಾ ವಿಗ್ರಹ ಇದ್ದರೆ ನೀವು ಷೋಡಶೋಪಚಾರ ಪೂಜೆಗಳನ್ನು ಮಾಡಬಹುದು. ಫೋಟೋ ಇದ್ದರೂ ಕೂಡ ನೀವು ಅಲಂಕಾರವನ್ನು ಮಾಡಿ ನಾಳೆ ಪೂಜೆಯನ್ನು ಮಾಡಬಹುದು. ವಿಶೇಷವಾಗಿ ನಾಳೆ ಬೆಳಗ್ಗೆ ನಾನು ಈಗಾಗಲೇ ಹೇಳಿದ ಹಾಗೆ ಆ ಸಮಯದಲ್ಲಿ ವಿಶೇಷವಾಗಿ 11 ಗಂಟೆಯಿಂದ 1:40 ಈ ಸಮಯದಲ್ಲಿ ನೀವು ನಾಳೆ ಶ್ರೀರಾಮದೇವರಿಗೆ ಪೂಜೆಯನ್ನು ಮಾಡುವಂಥದ್ದು. ನಾಳೆ ವಿಶೇಷವಾಗಿ ಮಜ್ಜಿಗೆ, ಪಾನಕ, ಕೋಸಂಬರಿಯನ್ನು ನೈವೇದ್ಯವನ್ನಾಗಿ ಮಾಡುವಂಥದ್ದು. ಜೊತೆಗೆ ಬಾಳೆಹಣ್ಣಿನಿಂದ ತಯಾರಾದಂತಹ ರಸಾಯನವನ್ನು ನೈವೇದ್ಯವಾಗಿ ಮಾಡುವಂಥದ್ದು, ಉಂಡೆಗಳನ್ನು ನೈವೇದ್ಯವಾಗಿ ಮಾಡುವಂಥದ್ದು, ಅಥವಾ ನಿಮಗೆ ಶಕ್ತ್ಯಾನುಸಾರ ನಾವು ಮಾಡ್ತೀವಿ ಅಂದರೆ ಅಡಿಗೆ ನೈವೇದ್ಯವನ್ನು ಕೂಡ ನೀವು ನಾಳೆ ಮಾಡಿ ಶ್ರೀರಾಮದೇವರಿಗೆ ನೈವೇದ್ಯವನ್ನು ಮಾಡಬಹುದು. ಇನ್ನೊಂದು, ಈ ಪಾನಕ ಕೋಸಂಬರಿಯನ್ನು ಈ ಒಂದು ಸಮಯದಲ್ಲಿ ಅಂದರೆ ಶ್ರೀರಾಮನವಮಿಯಲ್ಲಿ ಯಾಕೆ ಪರ್ಟಿಕ್ಯುಲರ್ ಆಗಿ ನಾವು ಮಾಡ್ತೀವಿ ಅಂತ ಹೇಳಿದರೆ, ಇದು ಈ ಬೇಸಿಗೆಯಲ್ಲಿ ನಮ್ಮ ದೇಹದ ಶಾಖದ ಸಮಸ್ಯೆಯನ್ನು ಕೂಡ ತಡೆಗಟ್ಟುತ್ತೆ ಅನ್ನುವಂಥ ವಿಶೇಷತೆ. ಸೊ ಹಾಗಾಗಿ ಈ ಬೇಸಿಗೆಯಲ್ಲಿ ಕೂಡ ನಾವು ಈ ತಂಪಾಗಿರುವಂಥ ಕೋಸಂಬರಿ ಆಗಿರ್ಬೋದು, ಪಾನಕ ಆಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಇದು ಕೂಡ ನಮ್ಮ ದೇಹವನ್ನು ತಂಪು ಮಾಡುತ್ತೆ ಅನ್ನುವಂಥದ್ದು ಕೂಡ ಸೈಂಟಿಫಿಕಲಿ ಹೇಳುವಂಥದ್ದು. ಹಾಗಾಗಿ ಶ್ರೀರಾಮ ದೇವರಿಗೂ ಕೂಡ ಮಜ್ಜಿಗೆ ಪಾನಕ ಅಂತ ಹೇಳಿದ್ರೆ, ಕೋಸಂಬರಿ ಅಂತ ಹೇಳಿದ್ರೆ ಬಹಳಷ್ಟು ಪ್ರೀತಿ ಅಂತ ಹೇಳಿ ನಾಳೆ ಏನು ಮಾಡಲಿಲ್ಲ ಅಂದರೂ ಮಜ್ಜಿಗೆ ಪಾನಕ ಕೋಸಂಬರಿಯನ್ನಾದರೂ ನೀವು ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮಾಡಬಹುದು. ಬಾಳೆಹಣ್ಣನ್ನು ನೈವೇದ್ಯ ಮಾಡಿ ಪೂಜೆಯನ್ನು ಮಾಡಬಹುದು. ಇನ್ನು ವಿಶೇಷವಾಗಿ ನಾಳೆ ಶ್ರೀರಾಮದೇವರ ಒಂದು ಮಂಗಳ ಶಾಸನ ಆಗಿರಬಹುದು ಅಥವಾ ಶ್ರೀರಾಮರಕ್ಷಾ ಸ್ತೋತ್ರವನ್ನು ನಾಳೆ ತಪ್ಪದೇ ಪಾರಾಯಣವನ್ನು ಮಾಡಿ. ರಾಮರಕ್ಷಾ ಸ್ತೋತ್ರದ ಒಂದು ಪಾರಾಯಣದ ವಿಡಿಯೋ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ತಾವೊಮ್ಮೆ ಚೆಕ್ ಮಾಡಿ. ನಾಳೆ ಪೂಜೆಗೆ ಸಂಕಲ್ಪ ಸ್ತೋತ್ರ ಬೇಕಲ್ವಾ? ಸಂಕಲ್ಪ ಸ್ತೋತ್ರವನ್ನು ವಿಶೇಷವಾಗಿ ಸರಳವಾಗಿ ತಿಳಿಸ್ಕೊಡ್ತೀನಿ. ಕೈಯಲ್ಲಿ ಅಕ್ಷತೆ ಹೂವನ್ನು ಇಟ್ಕೊಳ್ಳಿ, ಸಂಕಲ್ಪ ಸ್ತೋತ್ರವನ್ನು ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡು ತದನಂತರ ನೀವು ಈ ಒಂದು ಅಕ್ಷತೆ ಹೂವನ್ನು ಒಂದು ತಟ್ಟೆಯಲ್ಲಿ ಬಿಟ್ಟು ತದನಂತರ ನೀವು ಪೂಜೆಯನ್ನು ಮಾಡುವಂಥದ್ದು. ಏವಂಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ತಿಥೌ ಶ್ರೀ ಪರಮೇಶ್ವರ ಪ್ರೀತಿದ್ವಾರ ಶ್ರೀರಾಮನವಮಿ ವ್ರತಸ್ಯ ಸಂಪೂರ್ಣ ಸತ್ಫಲ ವಾಪ್ತ್ಯರ್ಥಂ ಶ್ರೀ ರಾಮನವಮಿ ಪ್ರಯುಕ್ತ ಷೋಡಶೋಪಚಾರ ಪೂಜನಂಚ ಕರಿಷ್ಯೆ ಅಂತ ಹೇಳಿ ಸರಳವಾದಂಥ ಒಂದು ಸಂಕಲ್ಪ ಸ್ತೋತ್ರ. ಸ್ನೇಹಿತರೆ, ಈ ಸ್ತೋತ್ರವನ್ನು ಕೇಳಿಸ್ಕೊಂಡು ತಾವು ಅಕ್ಷತೆ ಮತ್ತು ಹೂವನ್ನು ಕೆಳಗಡೆ ಬಿಟ್ಟರೆ ಸಾಕು. ಇನ್ನು ಈಗಾಗಲೇ ಹೇಳಿದಾಗೆ ಮಂಗಲಶಾಸನ ಹೇಳ್ಕೊಳ್ಬಹುದು. ಜೊತೆಗೆ ನಾಳೆ ತಪ್ಪದೇ ನೀವು ಶ್ರೀರಾಮದೇವರ ಒಂದು ವಿಶೇಷವಾದಂಥ ಸ್ತೋತ್ರ ರಾಮರಕ್ಷಾ ಸ್ತೋತ್ರ, ಅದರಲ್ಲಿ ಸಂಕಲ್ಪ ಕೂಡ ಬರುತ್ತೆ ರಾಮರಕ್ಷಾ ಸ್ತೋತ್ರದಲ್ಲಿ. ಆ ಸಂಕಲ್ಪವನ್ನು ಮರೆಯದಂತೆ ನಾಳೆ ನೀವು ಹೇಳ್ಕೊಂಡು ತದನಂತರ ನೀವು ರಾಮರಕ್ಷಾ ಸ್ತೋತ್ರವನ್ನು ಪಾರಾಯಣವನ್ನು ಮಾಡಬೇಕು. ಇದನ್ನು ಪೂರ್ಣವಾಗಿ ನಾನು ಪಾರಾಯಣ ಮಾಡಿ ಈಗ ಆಲ್ರೆಡಿ ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ. ಅದರ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಶ್ರೀರಾಮರಕ್ಷಾ ಸ್ತೋತ್ರ ಮಂತ್ರಸ್ಯ ಬುಧ ಕೌಶಿಕ ಋಷಿ ಶ್ರೀ ಸೀತಾರಾಮಚಂದ್ರೋ ದೇವತಾ ಅನುಷ್ಠುಪ್ ಛಂದಃ ಸೀತಾಶಕ್ತಿ ಶ್ರೀಮದ್ ಹನುಮಾನ್ ಕೀಲಕಂ ಶ್ರೀರಾಮಚಂದ್ರ ಪ್ರೀತ್ಯರ್ಥೆ ರಾಮರಕ್ಷಾ ಸ್ತೋತ್ರ ಜಪೇ ವಿನಿಯೋಗ ಅಂತ ಹೇಳಿ ಈ ಸಂಕಲ್ಪವನ್ನು ಹೇಳಿನೇ ನೀವು ರಾಮರಕ್ಷಾ ಸ್ತೋತ್ರವನ್ನು ಪಾರಾಯಣವನ್ನು ಮಾಡಬೇಕು ಸ್ನೇಹಿತರೆ. ಸೊ ಈ ರೀತಿ ಸರಳವಾಗಿ ವಿಶೇಷವಾದಂಥ ಪೂಜೆಯನ್ನು ನಾಳೆ ತಪ್ಪದೆ ಪ್ರತಿಯೊಬ್ಬರೂ ಕೂಡ ಮಾಡಿ. ಈ ಬಾರಿ ವಿಶೇಷವಾಗಿ ನಾವು ಶ್ರೀರಾಮದೇವರನ್ನು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಮೊದಲನೇ ವರ್ಷ ನಾವು ರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ, ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ ಅಂತಲೇ ಹೇಳಬಹುದು. ಪ್ರತಿಯೊಬ್ಬರೂ ಕೂಡ ಆಚರಣೆ ಮಾಡಿ ನಿಮ್ಮ ಕುಲದ ಎಷ್ಟೋ ಸಮಸ್ಯೆಗಳು ಕಷ್ಟಗಳು ನಿವಾರಣೆ ಆಗುತ್ತೆ, ಶ್ರೀರಾಮದೇವರು ನಿವಾರಣೆಯನ್ನು ಮಾಡಿಕೊಡ್ತಾರೆ ಅಂತ ಹೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಸರಳವಾಗಿ ಒಂದು ವಿಡಿಯೋನ ಪ್ರಸಾರ ಮಾಡಿದ್ದೀನಿ, ಸ್ವಲ್ಪ ತಡವಾಗಿ ಕೂಡ ಹಾಕಿದ್ದೀನಿ, ಯಾಕಂದರೆ ನಾನು ಸ್ವಲ್ಪ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದರಿಂದ ಇವತ್ತು ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ತಡವಾದರೂ ಪರವಾಗಿಲ್ಲ ಅಂತ ಹೇಳಿ ವಿಡಿಯೋನ ಪ್ರಸಾರ ಮಾಡ್ತಾಯಿದ್ದೀನಿ. ದಯಮಾಡಿ ಕ್ಷಮಿಸಿ. ಸ್ತೋತ್ರದ ವಿಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.